ಎಪ್ಪತ್ತೈದು ವರ್ಷಗಳಿಂದ ಕಲಾ ಸೇವೆಯನ್ನು ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಾರಂಭಿಸಲ್ಪಟ್ಟಂಥ ಈ ಸಂಸ್ಥೆಯಿಂದ ಹಲವಾರು ಕಲಾವಿದರು ಇವತ್ತು ರಾಜ್ಯವ್ಯಾಪಿಯಾಗಿ, ರಾಷ್ಟ್ರವ್ಯಾಪಿಯಾಗಿ ಮೆರೆದಿರುತ್ತಾರೆ. ಈ ಸಂಸ್ಥೆಯು ಎಲ್ಲ ದೇವಾಲಯಗಳಲ್ಲಿಯೂ ಕೂಡ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಆಧ್ಯಾತ್ಮಿಕ ಚಿಂತನೆಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ಮೊದಲಿಗೆ ಮಾತೆಯರಿಂದ ಸಂಗೀತ ಕಾರ್ಯಕ್ರಮ, ತದನಂತರ ಸುಮಾರು ಐವತ್ತು ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ, ಮತ್ತು ಬಾಲ ಕಲಾವಿದರಿಂದ ಇಂದ್ರಜಾಲ ಪ್ರದರ್ಶನ. ರಾಜೇಶ್ ಮಳಿ ನಮ್ಮ ಮಲ್ಲಿಕ ಕಲಾವೃಂದದ ಸಕ್ರಿಯ ಕಾರ್ಯಕರ್ತರಾಗಿರುವಂತಹ ಅವರ ತಂಡ ಈ ವೇದಿಕೆಯಲ್ಲಿ ಇಂದ್ರಜಾಲ ಪ್ರದರ್ಶನ ಕಾರ್ಯಕ್ರಮ ನೆರವೇರಿಸ್ತಾ ಇದೆ. ಒಟ್ಟು ಸುಮಾರು ಒಂದೂವರೆ ಗಂಟೆಯಿಂದ ಎರಡು ಗಂಟೆಯ ತನಕದ ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ಜರುಗಲಿಕ್ಕಿದೆ. ಮೊದಲಿಗೆ ಮಾತೆಯರ ಬಳಗದಿಂದ ಈ ವೇದಿಕೆಯಲ್ಲಿ ಭಕ್ತಿ ಗಾಯನ, ಮೂವತ್ತು ನಿಮಿಷಗಳ ಭಕ್ತಿ ಗಾಯನ ಆದ ನಂತರ ಮತ್ತೆ ಸುಮಾರು ಆರು ಸಮೂಹ ನೃತ್ಯಗಳು, ಬೇರೆ ಬೇರೆ ವಿಧದ ನೃತ್ಯಗಳು ಇವೆ. ತದನಂತರ ಇಂದ್ರಜಾಲ ಪ್ರದರ್ಶನ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಜರುಗ್ತಾ ಇದೆ. ಆಗಮಿಸಿದಂಥ ಎಲ್ಲ ಕಲಾವಿದರನ್ನು ವೇದಿಕೆಗೆ ಸ್ವಾಗತಿಸ್ತಾ ಮೊದಲ ಗಾಯನ ಕಾರ್ಯಕ್ರಮ ನೆರವೇರಿಸಿಕೊಡಬೇಕು ಅಂತ ವಿನಂತಿಸ್ತಾ ಇದ್ದೇವೆ.
ಪ್ರಥಮ ವಂದನಾ ಗೌರಿ ನಂದನ, ಪ್ರಥಮ ವಂದನಾ ಗೌರಿ ನಂದನ, ಹೇ ಶಿವನಂದನ ಪಾಹಿ ಗಜಾನನ, ಹೇ ಶಿವನಂದನ ಪಾಹಿ ಗಜಾನನ, ಪ್ರಥಮ ವಂದನಾ ಗೌರಿ ನಂದನ, ಪ್ರಥಮ ವಂದನಾ ಗೌರಿ ನಂದನ. ಏಕದಂತ ಗುಣವಂತ ವಿನಾಯಕ ವಿಘ್ನಹರಣ ಶುಭ ಮಂಗಳ ಚರಣ, ಏಕದಂತ ಗುಣವಂತ ವಿನಾಯಕ ವಿಘ್ನಹರಣ ಶುಭ ಮಂಗಳ ಚರಣ, ಪ್ರಣವ ಸ್ವರೂಪ ಪಾಹಿ ಗಜಾನನ, ಪ್ರಣವ ಸ್ವರೂಪ ಪಾಹಿ ಗಜಾನನ, ಪ್ರಥಮ ವಂದನ ಗೌರಿ ನಂದನ ಪ್ರಥಮ ವಂದನ ಗೌರಿ ನಂದನ ಗೌರಿ ನಂದನ ಗೌರಿ ನಂದನ. ರಮಾರಮಣನಲ್ಲ ಮಲಬಕುತಿ ಕೊಡು, ರಮಾರಮಣನಲ್ಲ ಮಲಬಕುತಿ ಕೊಡು. ನಮೋ ವಿಶಾಲಾಕ್ಷ ನಮೋ ವಿಶಾಲಾಕ್ಷ, ಜೈ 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 ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ವಿರೂಪಾಕ್ಷ. ನೀಲಕಂಠ ತ್ರಿಶೂಲಡಮರು ಹಸ್ತಾಲಂಕೃತ ರಕ್ಷ ಪಾಲನೇತ್ರ ಕಪಾಲರುಂಡಮಣಿ ಮಾಲಾಧೃತ ವಕ್ಷ ಶೀಲರಮ್ಯ ವಿಶಾಲ ಸುಗುಣ ಸಲ್ಲೀಲ ಸುರಾಧ್ಯಕ್ಷ ಶ್ರೀಲಕುಮೀಶನ ಓಲೈಸುವ ಭಕ್ತಾವಳಿಗಳ ಪಕ್ಷ ಭಕ್ತಾವಳಿಗಳ ಪಕ್ಷ. ಜೈ ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ವಿರೂಪಾಕ್ಷ. ಮೃತ್ಯುಂಜಯ ನಿನ್ನುತ್ತಮ ಪದಯುಗ ಭೃತ್ಯನು ಸರ್ವತ್ರ ಹತ್ತಿರ ಕರೆದು ಅಪತ್ಯನಂತೆ ಪೊರೆಯುತ್ತಿರು ತ್ರಿನೇತ್ರ ತೆತ್ತಿಗನಂತೆ ಕಾಯುತ್ತಿಹೆ ಬಾಣನ ಸತ್ಯದಿ ಸುಚರಿತ್ರ ಕರ್ತೃ ಉಡುಪಿ ಸರ್ವೋತ್ತಮ ಕೃಷ್ಣನ ಪೌತ್ರ ಕೃಪಾ ಪಾತ್ರ ಪೌತ್ರ ಕೃಪಾ ಪಾತ್ರ. ಜೈ ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ವಿರೂಪಾಕ್ಷ. ರಮಾರಮಣನಲ್ಲ ಮಲಬಕುತಿ ಕೊಡು, ರಮಾರಮಣನಲ್ಲ ಮಲಬಕುತಿ ಕೊಡು. ನಮೋ ವಿಶಾಲಾಕ್ಷ ನಮೋ ವಿಶಾಲಾಕ್ಷ, ಜೈ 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 ನಮ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ ನಮೋ ವಿರೂಪಾಕ್ಷ ನಮೋ ವಿಶಾಲಾಕ್ಷ ನಮೋ ವಿರೂಪಾಕ್ಷ. ರಮೆಯರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತೆ ಗಜ ಗಮನೆ ಭವಾನಿ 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 ಉಮಾ ಕಾತ್ಯಾಯಿನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯ ಫಲ ಪ್ರದಾಯಿನಿ ಪುಣ್ಯ ಫಲ ಪ್ರದಾಯಿನಿ. ಎನ್ನ ಮನದ ಅಭಿಮಾನಿ ದೇವತೆಯ ಸ್ವರ್ಣಗಿರಿಯ ಸಂಪನ್ನೆ ಭಾಗ್ಯನಿದೆ ಬಣಿಸುವೆನು ಪ್ರಸನ್ನ ವದನಳೆ ನಿನ್ನ ಮಹಿಮೆಯನ್ನು ಭಿನ್ನಣದಿಂದಲೇ ಉಮಾ ಕಾತ್ಯಾಯಿನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ ಹಿಮವಂತ ಗಿರಿಯ ಕುಮಾರಿ. ಕೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ತಳಿಪ ಮೂಗುತಿ ನಾಸಿಕ ತಳಿತ ಮಲ್ಲಿಗೆ ಗಂಧಿತ ಮುಡಿದ ಸೂಸಕ ಸಲೆಭುಜ ಕೀರ್ತಿ ಮಾಣಿಕ ಸಲೆಭುಜ ಕೀರ್ತಿ ಮಾಣಿಕ. ಇಳೆಯೊಳು ಮಧುರೆಯ ಪೊಳೆವ ವಸಳೆವೆ ಗಳಗಿರಿ ವಿಜಯ ವಿಠಲನ ಕೊಂಡಾಡುವ ಸುಲಭ ಮನುಜರಿಗೆ ಒಲಿದು ಮತಿಯದಿ ಗಿಳಿಕರ ಶೋಭಿತೆ ಪರಮ ಮಂಗಳೇ ಉಮಾ ಕಾತ್ಯಾಯಿನಿ.
ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ, ಹಿಮವಂತ ಗಿರಿಯ ಕುಮಾರಿ. ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ, ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ, ವಾಗಾಭಿಮಾನಿ ಪರಬ್ರಹ್ಮಾಣಿ ಸುಂದರವೇಣಿ ಸುಚರಿತ್ರಾಣಿ, ಸುಂದರವೇಣಿ ಸುಚರಿತ್ರಾಣಿ, ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ, ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ. ಜಗದೊಳು ನಿಮ್ಮ ಪೊಗಳುವೆ ನಮ್ಮ, ಜಗದೊಳು ನಿಮ್ಮ ಪೊಗಳುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಪೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಪೆ ನಮ್ಮ, ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ, ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ. ಪಾಡುವೆ ಶ್ರುತಿಯ ಬೇಡುವೆ ಮತಿಯ, ಪಾಡುವೆ ಶ್ರುತಿಯ ಬೇಡುವೆ ಮತಿಯ, ಪುರಂದರ ವಿಠಲನ ಸೋದರ ಸೊಸೆಯ, ಪುರಂದರ ವಿಠಲನ ಸೋದರ ಸೊಸೆಯ, ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ, ಶರಣೆಂಬೆ ವಾಣಿ ಶರಣೆಂಬೆ ವಾಣಿ ಶರಣೆಂಬೆ ವಾಣಿ ಪೊರೆಯೆ ಕಲ್ಯಾಣಿ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ನೀಡೇ ಅನುಗ್ರಹ ಭಕ್ತರ ವೃಂದಕ್ಕೆ, ನೀಡೇ ಅನುಗ್ರಹ ಭಕ್ತರ ವೃಂದಕ್ಕೆ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಸಕಲೋಪಚಾರದಿ ಭಕ್ತರು ಪೂಜಿಪರು, ಸಕಲ ಸಂಪತ್ತು ನೀಡೆ ನಿರಂತರ. ಸಕಲೋಪಚಾರದಿ ಭಕ್ತರು ಪೂಜಿಪರು, ಸಕಲ ಸಂಪತ್ತು ನೀಡೆ ನಿರಂತರ. ವೇದಾಂತ ರೂಪಿಣಿ ಮಂಗಳ ಸ್ವರೂಪಿಣಿ ಸರ್ವ ಮಂಗಳೇ ತ್ರಿಲೋಕ ಜನನಿ. ವೇದಾಂತ ರೂಪಿಣಿ ಮಂಗಳ ಸ್ವರೂಪಿಣಿ ಸರ್ವ ಮಂಗಳೇ ತ್ರಿಲೋಕ ಜನನಿ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಶ್ರಾವಣ ಮಾಸದಿ ಪಂಚಾಮೃತ ಅಭಿಷೇಕ, ಧನುರ್ಮಾಸದಲ್ಲಿ ಪೂಜೆ ಪುರಸ್ಕಾರ. ಶ್ರಾವಣ ಮಾಸದಿ ಪಂಚಾಮೃತ ಅಭಿಷೇಕ, ಧನುರ್ಮಾಸದಲ್ಲಿ ಪೂಜೆ ಪುರಸ್ಕಾರ. ಆಶ್ವೀಜ ಮಾಸದಿ ನವರಾತ್ರಿ ವೈಭವ, ವಿಜಯದಶಮಿಯಂದು ಮಹಾರಥೋತ್ಸವ ಆಶ್ವೀಜ ಮಾಸದಿ ನವರಾತ್ರಿ ವೈಭವ ವಿಜಯದಶಮಿಯಂದು ಮಹಾರಥೋತ್ಸವ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ, ನೀಡೇ ಅನುಗ್ರಹ ಭಕ್ತರ ವೃಂದಕ್ಕೆ. ಶ್ರೀ ಮಂಗಳಾದೇವಿ ಶ್ರೀ ಮಂಗಳಾದೇವಿ ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಕುಂಕುಮ ಶೋಭಿತೆ ಕರುಣಾಭರಿತೆ ಪಾಹಿ ಶಂಕರಿ ಶ್ರೀಮಾತೆ. ಕುಂಕುಮ ಶೋಭಿತೆ ಕರುಣಾಭರಿತೆ ಪಾಹಿ ಶಂಕರಿ ಶ್ರೀಮಾತೆ. ವಿಶಾಲ ನೇತ್ರೆ ಸುಸ್ಮಿತ ವದನೆ, ವಿಶಾಲ ನೇತ್ರೆ ಸುಸ್ಮಿತ ವದನೆ, ಶುಭ ಫಲದಾಯಿನಿ ಜಗದಂಬೆ. ಗಾನನಾಟ್ಯ ಸುನಾದ ವಿನೋದಿನಿ ಆನಂದ ಭೈರವಿ ಭ್ರಮರಾಂಬೆ. ಗಾನನಾಟ್ಯ ಸುನಾದ ವಿನೋದಿನಿ ಆನಂದ ಭೈರವಿ ಭ್ರಮರಾಂಬೆ. ಕುಂಕುಮ ಶೋಭಿತೆ ಕರುಣಾಭರಿತೆ ಪಾಹಿ ಶಂಕರಿ ಶ್ರೀಮಾತೆ. ಈಶಾನುರಾಗಿಣಿ ಪ್ರೇಮ ತರಂಗಿಣಿ ಜ್ಞಾನಪ್ರದಾಯಿನಿ ಕಾತ್ಯಾಯಿನಿ. ಈಶಾನುರಾಗಿಣಿ ಪ್ರೇಮ ತರಂಗಿಣಿ ಜ್ಞಾನಪ್ರದಾಯಿನಿ ಕಾತ್ಯಾಯಿನಿ ಮಂಜುಳ ಭಾಷಿಣಿ ಕೋಮಲ ರಮಣಿ, ಮಂಜುಳ ಭಾಷಿಣಿ ಕೋಮಲ ರಮಣಿ, ದುರಿತ ನಿವಾರಿಣಿ ಹೇ ಕಲ್ಯಾಣಿ, ಮಂಜುಳ ಭಾಷಿಣಿ ಕೋಮಲ ರಮಣಿ, ದುರಿತ ನಿವಾರಿಣಿ ಹೇ ಕಲ್ಯಾಣಿ, ಕುಂಕುಮ ಶೋಭಿತೆ ಕರುಣಾಭರಿತೆ ಪಾಹಿ ಶಂಕರಿ ಶ್ರೀಮಾತೆ. ನಾಗೇಶ್ವರಿ ಅಂಬೆ ದೇವಿ ಸುಂದರಿ ಶಾರದೆ ಅಂಬುಜೆ ವರ ಸಹೋದರಿ, ನಾಗೇಶ್ವರಿ ಅಂಬೆ ದೇವಿ ಸುಂದರಿ ಶಾರದೆ ಅಂಬುಜೆ ವರ ಸಹೋದರಿ, ಪಾಪಭಯಂಕರಿ ದೇವಿ ದಯಾಕರಿ, ಪಾಪಭಯಂಕರಿ ದೇವಿ ದಯಾಕರಿ ಪಾಹಿ ಪಾರ್ವತಿ ವಾಗೇಶ್ರೀ ಗೌರಿ, ಪಾಪಭಯಂಕರಿ ದೇವಿ ದಯಾಕರಿ ಪಾಹಿ ಪಾರ್ವತಿ ವಾಗೇಶ್ರೀ ಗೌರಿ, ಕುಂಕುಮ ಶೋಭಿತೆ ಕರುಣಾಭರಿತೆ ಪಾಹಿ ಶಂಕರಿ ಶ್ರೀಮಾತೆ. ಮರಕತ ಮಂಜುಳ ಮಂಗಳಲೋಚನಿ ಶಾಂಭವಿ ಭೈರವಿ ಮಹಿಷಮರ್ದಿನಿ, ಮರಕತ ಮಂಜುಳ ಮಂಗಳಲೋಚನಿ ಶಾಂಭವಿ ಭೈರವಿ ಮಹಿಷಮರ್ದಿನಿ, ಪಂಚಭೂತಾತ್ಮಕ ಗರ್ಭನಿವಾಸಿನಿ, ಪಂಚಭೂತಾತ್ಮಕ ಗರ್ಭನಿವಾಸಿನಿ ಹೃದಯ ಮನೋಹರಿ ಹೇ ಶಿವರಂಜನಿ. ಪಂಚಭೂತಾತ್ಮಕ ಗರ್ಭನಿವಾಸಿನಿ ಹೃದಯ ಮನೋಹರಿ ಹೇ ಶಿವರಂಜನಿ. ಕುಂಕುಮ ಶೋಭಿತೆ ಕರುಣಾಭರಿತೆ ಪಾಹಿ ಶಂಕರಿ ಶ್ರೀಮಾತೆ, ಪಾಹಿ ಶಂಕರಿ ಶ್ರೀಮಾತೆ, ಪಾಹಿ ಶಂಕರಿ ಶ್ರೀಮಾತೆ, ಶ್ರೀಮಾತೆ, ಶ್ರೀಮಾತೆ. ನೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳು ನೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ. ಇಂದು ವದನೆ ಮಂದಹಾಸದಿಂದ ನಗುತ್ತಲೇ ಬಂದಳು ನೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ. ಇಂದು ವದನೆ ಮಂದಹಾಸದಿಂದ ನಗುತ್ತಲೇ ಬಂದಳು ನೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆರುಳಿಯು ಗಿಲ್ಲು ಗಿಲ್ಲೆನುತ.